ಅವ್ ನಮ್ಮನ್ನೇನ್ ನೋಡತ್ತಿಲ್ಲ, ಸುಧಾನ ನೋಡತ್ತಿದ್ದ ಅವ.
ಸುಧಾನ ನೋಡತ್ತಿದ್ದವ.
ಖರೇನೋ ಸುಳ್ಳು? ಕಿಶೆದಾಗಿನ ಕೈ ತೆಗಿ ಮೊದ್ಲು. ಹಾ, ನೋಡತ್ತಿದ್ದಿಲ್ಲ, ನೋಡತ್ತಿದ್ದಿಲ್ಲ.
ಸುಧಾ ಸುಧಾ ಸ್ವಲ್ಪ ನಿನ್ನ ಕುರ್ಚಿ ತಗೊಂಡು ಇಲ್ಲಿಗೆ ಹಾಕೋ ಹೇಳ್ತಾನೆ. ಒಂದು ನಿಮಿಷ, ಒಂದೇ ನಿಮಿಷ, ಒಂದ್ ಎರಡೇ ನಿಮಿಷ.
ಒಂದ್ ಈಟ್ ಎರಡು ನಿಮಿಷ ಬಾಯ್. ಹಾ, ನಮ್ಮವ್ವ ಈಕೆ ಭಾಳ ಚಂದ ಆಗತ್ತಾಳ. ಬಾಯ್, ನೀ ಹಿಂಗೆ ಮಾಡಿ ಹುಡುಗರ್ನೆಲ್ಲ ಕೆಡಿಸಿ ಮೂರ ಬಟ್ಟಿ ಮಾಡಿ ಮಾಡಿದಿರಿ ನೀವು. ಹ್ಞೂ, ಏ ಬಾಯ್.
ಅಲ್ಲಿ ಕುಂಡ ನಿಮ್ ಮುಂದೆ, ಏ ಮುಂದೆ ಬರಬೇಡವ.
ಹಾಂ,
ಮೊದಲ ಹುಡುಗ ಪಾಪ ಆಗಳಿಂದ ನಿನ್ನ ನೋಡತನವ. ಹಾ,
ಏ ಏನಿಲ್ಲ, ಗಪ್ ಕೊಂಡ್ನಿ.
ಇಲ್ಲಿ ಬರೇ ಕುಂಡು ನೀ ಅಲ್ಲಿ.
ಹಾಂ,
ಹಾ, ಲೆಕ್ಕ ಲೆಕ್ಕ ಬೇರೆ, ಪತ್ರ ಬೇರೆ.
ಏ ಬ್ಯಾಡ ಗಪ್ ಲೆ. ಹ್ಞೂ.
ಹಾ, ಏಯ್, ನಿನ್ನ ಪೂರ್ಣ ಹೆಸರು ಏನು?
ಅದ್ನೇನು ಕೇಳ್ತಿ ಬದ್ನಿಕಾಯಿ.
ಹಾ, ಹದಿನೇಳು ಕೇಳ್ತಿ ಬದ್ನಿಕಾಯಿ. ಏ, ನಿನ್ನ ಹೆಸರ, ನಿನ್ನ ಹೆಸರೇನ?
ಅದ್ನೇನು ಕೇಳ್ತಿ ಬದ್ನಿಕಾಯಿ.
ಸ್ವಸ್ಥದವೇನ್ರಿ ಇಲ್ಲಿ?
ಓಯ್ ಯಪ್ಪ, ಏನು ಕೈ ಕೆಡ್ಸಾತೈತೇನು? ಒಟ್ಟು ಏನು ಹಿಂಗೆ ಹಿಂಗೆ ಯಾಕ?
ಹಂಗಿಲ್ಲ, ಹಂಗಿಲ್ಲ,
ಇಲ್ಲ, ಚಟ ಸುಮಾರು ಐತೆ ಒಂದು.
ಇಲ್ಲ, ನಾಚಾತನ ನಾಚಾತನ.
ಹಾಂ, ಅಲ್ಲ, ನೀ ಸರಿ, ನೀ ಯಾಕೆ ಹಂಗೆ ಮಾಡತ್ತಿ?
ಹಾ,
ನಿಂಗೇನು ಮಲ್ರೋಗ ಅದು ಬರತೈತೇನು?
ನನಗಲ್ಲೋ ಅವ ಹಿಂಗದ ನಾಚಾತನ.
ನೀ ಯಾಕೆ ಹಂಗೆ ನುಲಿಯತಿ?
ಅವ ನುಲಿದ್ ಹೇಳತನ್ನ
ಅವ್ ನುಲಿವಲ್ಲ, ನೀನ ಹಂಗೆ ನುಲಿಯತಿ.
ಹಂಗ ನುಲಿಯತ್ತಿದ್ದ ಅವ.
ಆ ಹುಡುಗನ ಎಲ್ಲಾರ ಕೆಡ್ಸಿ ಸರಿ ಆ ಕಡೆ.
ಇಲ್ಲಿ ನೋಡಿಲ್ಲಿ ಕೆಡ ನಾ ಏನ್ ಮಾಡುದಿಲ್ಲ ಬಾರೋ ಯಪ್ಪ, ಹಂಗ್ಯಾಕ ಕಾ ಕಾಲು ಬಿಗಿಡದನವ.
ಹಾಂ, ಏ ಅಪ್ಪಿ ಅವ್ನ್. ಹಾಂ
ಇರ್ಲಿ, ನಿನ್ನ ಹೆಸರು ಹೇಳು.
ಮಂಜುನಾಥ್.
ಮುಂದೇನಿಲ್ಲ,
ಯಪ್ಪ, ಪೂರ ಹೆಸರು ಹೇಳ.
ಪೂರ ಹೆಸರು ಹೇಳ.
ಮಂಜುನಾಥ್ ಶೇಖರ್ ಚಪ್ರಿ.
ಮಂಜುನಾಥ್ ಶೇಖರ್ ಚಪ್ರಿ. ಇವತ್ತಿನಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ. ಹಾ ಮಂಜು, ಎಷ್ಟನತೆ? ಓಕೆ,
ಎಂಟನಂತೆ.
ಎಷ್ಟನತೆ?
ಎಂಟನಂತೆ.
ಎಷ್ಟು ವರ್ಷದಿಂದ ಎಷ್ಟು ವರ್ಷದಿಂದ ಹೊಂಟಿದಿ ಎಂಟನತೆ?
ಎಂಟು ವರ್ಷದಿಂದ.
ಎಂಟನತೆ ಎಂಟು ವರ್ಷದಿಂದ. ಹಾ, ಇರಾತ್ ಬಿಡು. ಸಾಲಿಗೆ ಹೋಗ್ತಿ ಅಂದ ಮೇಲೆ ಸಾಲ್ಯಾಗ ಹೆಂಗೆ ಹೇಳ್ತಾರ ಅದನ್ನೆಲ್ಲ ನಿಂಗೆ ಗೊತ್ತಿರ್ಬೇಕು. ಕ್ಲಾಸ್ ವಿಶ್ರಾಮ್ ಹೆಂಗ ಏಕ್ ಅನ್ನೋದಿಲ್ಲ ನೀವು?
ಐಕ್ ಅಂತಾರ ನೋಡು.
ಐಕಲ್ಲೋ ಏಕದ. ಅವನ ಕೈಯಾಗ ಕೊಟ್ಟು ನೀ ಹೇಳ್ತಾನ ಅವ ಹೆಂಗೆ ನೋಡು, ತಗೋ ಹಿಡ್ಕೋ ಅದನ್ನ. ಬೇಡ, ಹಂಗೆ ವಜ್ಜಾಗೈತೆ ಅದು. ಇರ್ಲಿ. ಹಾ, ಅದ್ ನೀ ಸೀದಾ ನೋಡು, ಒಟ್ಟ ಅನ್ಸ್ಬೇಡ, ನಿನ್ನ ಪರವಾಗಿ ಮಾತಾಡಕ ಬಂದಾನ.
ಏ ಅಪ್ಪ, ನೀ ಅಂಜಬೇಡ, ನಾ ಬಾಜು ಕ ನಾ ಅದನ್ನು ಒಟ್ಟ ನೀ ಎದಕ್ಕೂ ಅಂಜಬೇಡ, ನಾ ಹೇಳ್ದಂಗೆ ಮಾತಾಡ್ತೀಯಲ್ಲ.
ಹಾ
ಹಾ
ಹಾ, ಈಗ ನಿಮ್ಮ ಸಾಲ್ಯಾಗ ಕ್ಲಾಸ್ ಸಾವಧಾನ ನೋಡ್ಕ ಏಕ್ ದೋ ತೀನ್ ಏಕ್ ಅಂತೀರ, ಏಕ್ ಅಂತ ಅಂತೀರ?
ಹಾ, ಅವನ್ ಬದ್ಲಿ ನಾ ಅಂತನ್ರಿ.
ಏ ಇಲ್ಲ, ಅವ ಅನ್ಬೇಕು,
ಏ ಇಲ್ಲ ಇಲ್ಲ, ಅವನ್ ಬದ್ಲಿ ನಾ ಅನ್ನೋ.
ಅವ ಅನ್ಬೇಕು. ಅವ ಬಂದು ಮತ್ತು ಅವನೇ ಅದಕ್ಕೆ ಕರೆದಿ ಇಲ್ಲಿ.
ಏ ನಾ ಅನ್ನವಪ್ಪ. ಹಾ, ಅವ್ ಮಾತಾಡಕ್ಕ ಆ ಹುಡುಗ ಏನ
ಅವ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೆ ಇಷ್ಟು ಸಿಟ್ಟು ಬಂದೈತಿ, ಯಾಕಂದ್ರೆ ನಮ್ಮ ಸುಧಾನ್ ನೋಡತ್ತ ನಾವು ಪಗಾರ ಕೊಡೋರು ಒಬ್ರ, ನೋಡೋರು ಒಬ್ರ.
ನೋಡುವ. ಹೌದು, ಹ್ಞೂ, ಹಂಗ ಐತೆ ಅದು.
ಹಾಂ, ಹಂಗಿಲ್ಲ.
ಈಗ ಅವ್ನ್ ಚಾನ್ಸ್ ಸಿಕ್ಕೈತಿ, ನೋಡಕ್ ಬಿಡ್ಲ ಅವನ.
ಹಂಗಾದ್ರೆ ಅವನ ಕೈಯಾಗ ಮೈಕ್ ಕೊಡ್, ನಾ ಹೆಂಗೆ ಹೇಳ್ತಾನ ಹಂಗೆ ಹೇಳ್ಬೇಕು ಅವ.
ಹಾ, ಹಿಡ್ಕೊರಪ್ಪ. I I
ಏ ಇಲ್ಲ ಇಲ್ಲ, ಮೈಕ್ ಅವ್ನು ಹಿಡ್ಕೊಳ್ಳೋದು ಬೇಡ, ಬೈಕ್ ನೀನ ಅವ್ನ ಬೈಕ್ ಹಿಡಿ. ಹಾ, ಏಕ್ ಅನ್ಬೇಕ ನೀ ಕ್ಲಾಸ್ ವಿಶ್.
ಅವನ್ ಬದ್ಲಿ ನಾ ಐಕ್ ಅಂತನ್. ಏ ಏ ನೀ ಹಿಂಗೆ
ನೀ ಬ್ಯಾಡ ಅಲ್ಲ, ಏನೂ ಆಗುದಿಲ್ಲ ಇಲ್ಲ, ನಿನಗೇನು ಜೈಲಿಗೆ ಹಾಕುದಿಲ್ಲ ಅವ. ಪೊಲೀಸ್ ದಯಮಾಡಿ ನಮ್ಮ ಆರಕ್ಷಕ ಸಿಬ್ಬಂದಿಯವರಿಗೆ ಅವ್ನ್ ಒಟ್ಟ ಪೊಲೀಸ್ ಸ್ಟೇಷನ್ದಾಗದು ಏನು ಒಯ್ಬೇಡ್ರ ಸರ್, ಆಗಾವ ಹೇಳತ್ತನ್ನ ಏನೂ ತಪ್ಪು ಮಾಡಿಲ್ಲ ನಾವು.
ನೀ ಒಟ್ಟ
ಹಾಂ ಹಾ, ಈಗ ಕ್ಲಾಸ್ ವಿಶ್ರಾಮ್.
I
ನೀ ಅನ್ಬೇಡದೆ ಅವ
ಅವನ ಬದ್ಲಿ ನಾ ಅನ್ನತನ್ರಿ.
ಇಲ್ಲ, ಅವ ಅಂತಾನ ಅವಂಗ ಬಾಯಿ ಐತಿ, ದೇವ್ರ ಬಾಯಿ ಕೊಟ್ಟಾಳ ಅವಂಗ.
ಮಾತಾಡಪ್ಪ ಮತ್ ಮೊದ್ಲ ನಮ್ಮ ಅವ್ವ ಭಾಳ ಸುಮಾರ.
ಹಾ ಹ್ಮ್ ಪಟ್ನ.
ಹ್ಞೂ, ಪಟ್ನ ಮಾತಾಡ.
ಹಾ, ಕ್ಲಾಸ್ ಸಾವಧಾನ.
ಐಕ್.
ಅವಂಗ ಎದೈತಿ, ನೀ ಅವನ ಕೈ ಹಚ್ಚ. ಏ ಅವನ್ ಕಡೆ ನಾಕಚ್ಚ. ಹಾ, ಕ್ಲಾಸ್ ವಿಶ್ರಾಮ್.
ಎ
ಹಾ, ವಿಶ್ ಮಾಡುದಿಲ್ಲ ನೀ?
ಹಾ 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 ಆ, ನೀ ಈಗ ಏಕನ್ನೋ ನಾ ಮಾಡ್ತನ್.
ನೀ ಹಂಗ ಮಾಡ್ಬೇಕು,
ಹಾ ಹಾ
ನೀ ಮಾಡುದಿಲ್ಲ, ಅವ ಮಾಡ್ಬೇಕು ಅದನ್ನು.
ಹಾ.
ಕಾಲ್ ಕೊಟ್ಟಾಳ ದೇವರು. ಹಾ, ಕ್ಲಾಸ್ ಸಾವಧಾನ.
ಐಕ್.
ಅದನ್ನ ಪಾಪ ಮೊದಲಾಲ್ದಿಂದ ತಂದಂದ ನಮ್ಮ ಗೊಟ್ಟಡಿಗೆ ಮಾವ, ನಮ್ಮ ಗೊಟ್ಟಡಿಗೆ ಮಾವ ಮದವಾಲ್ದಿಂದ ತಂದಾನ. ಏನ್ಯ ಪಾಪ ಎಲ್ಲ ನಿಗ್ರಹ ಮಾಡೀನಿ, ಕ್ಲೌಡ್ ಅದಾವು. ಕ್ಲಾಸ್ ವಿಶ್ರಾಮ್. ಮತ್ ಹಾ, ಕ್ಲಾಸ್ ಸಾವಧಾನ.
ಎ ಎ
ಪೀಚೆ ಮುಡಿಗ ಪೀಚೆ ಮುಡ್.
ಎತ್ತ ಬೇಕಾದ್ರೆ ಹೊಳ.
ಏ ಪೀಚೆ ಮುಡಿಗ ಪೀಚೆ ಮುಡ ಅನ್ಕೊ ತಿರುಗಬೇಕು ಹಿಂಗ.
ಹಾ, ಈ ಕಡೆ ಹೊಳ.
ಹಾ,
ಇದ್ರ ನೋಡಗ, ಇದ್ರ ನೋಡು. ಹಾ ಹಾ, ಸುಧಾನ್ ನೋಡ್, ಸುಧಾನ್ ಹಲ್ಲು ಎಟ್ಟದಾವ ಎನಸು?
ಸೀದಾ ಸೀದಾ ನೋಡ, ನೋಡಿದೆ
ಹಾ, ನನಗ್ ಮೂವತ್ತೊಂಬತ್ತು
ಎಲ್ಲರಿಗೂ ಮೂವತ್ತೆರಡು ಇರ್ತಾವ, ಏನೋ ಒಂಬತ್ತು ಬೇರೆ ಕಡೆ ಬಂದ
ಕ್ವಾರಿ ಹಲ್ಲು ಬಂದಾವ.
ಹಿಂಗೇನ?
ಹಾ.
ಇಲ್ಲ, ಏ ಈ ಕಡೆ ಹೊಳ್ಳಿ ನೋಡ. ಹಾ, ನಾ ಹೆಂಗೆ ಹೇಳ್ತೇನೆ ಹಂಗೆ ಮಾಡ್ಬೇಕು ನೀ. ಅವ್ನಿಗೆ ಮೈಕ್ ಹಿಡಿಯೋ ಬಾಯಿ ಅಂತೀರಿ. ಹಾಯ್.
ಆ.
ಆ.
ಏ ನಾಟಿಗೆ ನಾ ನಾ ಹೆಂಗೆ ಕೈ ಕೈ ಮಾಡು.
ಓಯ್ ಓಯ್, ಏ ನಿಲ್ಲಿ, ಏ ಈ ಕಡೆ ಹೊಳ್ಳಿಗ, ಈ ಕಡೆ ಹೊಳ.
ಏ ಆ ಕಡೆ ಯಾಕೋ?
ಏ ಇದು ಬೇರೆ ಇತ್ತು ಸುದ್ದಿ. ಇತ್ತ ಮಟನ ಮೈಕ್ ಹಿಡಿದು ಈ ಕಡೆ ಮಾತಾಡಂದ್ರ ಹಿಂಗ ನಿಂತಿದ್ದಿ. ಆಕಿನ್ ನೋಡ್ ಗುಡಿಗೆ. ಆ ಆ ಇದು ಯಾವ ಗತ್ತು ನಿಂತಿದ?
ಅವಂದು ಗತ್ತು ಬೇರೆ ಐತಿ, ಗತ್ತು ಬೇರೆ ಗಮ್ಮತ್ತು ಬೇರೆ.
ಅಲ್ಲ, ಅಲ್ಲಿ ಗಪ್ಚುಪ್ಪ ಕೂತಿದ್ ಸಾಧುಗತೆ ಇಲ್ಲಿ ಬರ್ಗುಡಿಗೆ ಚೋದು ಆಯ್ತೇನು? ಹ್ಞೂ, ಹಾ, ಇಲ್ಲೇ ನೋಡು.
ಹಾ, ಈಗ ಮೈಕ್. ಹಾಯ್. ನೀ ಇದೇ ಗಾಂಧಿ, ಇದೇ ಗಾಂಧಿ ಅನ್ಬೇಕ ಅನ್.
ಏ ಒಂದೇ ಸಲ. ಏ ನೀ ಅನ್ಲಿಲ್ಲ ಅಂದ್ರೆ ಮತ್ ನಾವು ಒಟ್ಟ ಬಿಡಂಗಿಲ್ಲ. ಒಂದೇ ಸಲ ಅನ್ನ, ಒಂದೇ ಸಲ.
ಹಾ, ಒಂದೇ ಸಲ, ಒಂದ್ಸಲ ಅನ್ನ.
ಹಾ. ಏ ನಾ ಅಂತ ನಾ ಅಂತ ನಾ ಹಾ
ಹಾ, ಹಾಯ್.
ಹಾ
ಹಾ, ನೀ ಹಂಗ ಅನ್ಬೇಕ.
ಹಾ. ಏ ಏ ಒಂದೇ ಸಲ.
ಏನಾಗೋದಿಲ್ಲ, ಒಂದೇ ಸಲ, ಒಂದೇ ಸಲ.
ಏ ಮತ್ತಿದೇಗೆ ಹೆಂಗಂದೆ? ಏ ಇಲ್ಲ ಇಲ್ಲ, ಒಂದ್ಸಲ.
ಏ ಇರುವತ್ತು ಅವ ಅನ್ನೋದು ಬೇಡ. ಇದೇ ಗಂಧನ, ಇದೇ ಗಂಧನಿಲ್ಲ ಅಟ್ರ ಮೇಲೆ ಅವನ ತಲಿ ಸುದ್ದಿ ಐತೋ ಇಲ್ಲೋ ಗೊತ್ತಾಕತಿ.
ಹಾ ಹಾ ಹಾ.
ಈಗ ನಾಲ್ಕು ಪ್ರಶ್ನೆ ಕೇಳ್ತಾನ, ಸಾಲಿಗಂತೂ ಹೋಕ್ಕಿ ನಾಲ್ಕು ಪ್ರಶ್ನೆ ಕೇಳ್ತಾನ. ನಾಲ್ಕು ಪ್ರಶ್ನೆಗೆ ಏನಾದ್ರು ಉತ್ತರ ಬರೋಬ್ಬರಿ ಹೇಳಿದಿ ನಿನ್ನ ಕಳಿಸ್ತಾನ. ತಪ್ ತಪ್
ನೀನು ಒಟ್ಟ ಬಿಡಂಗಿಲ್ಲ, ಪ್ರಶ್ನೆ ಹೇಳೇ ಹೋಗುದ್ ನೀ. ಏ ಏನು ಮಾತ್ ಏ ಏನಿಲ್ಲ, ನಾವು ಕೇಳ್ತವ ಬರೀ ಹೇಳನಿ.
ಪ್ರಶ್ನೆಗೆ ಉತ್ತರ ಹೇಳಬಹುದು. ಏ ಪ್ರಶ್ನೆಗೆ ಉತ್ತರ ಹೇಳಿ ನೀನ್ ನಿನಗೆ ಜನರಲ್ ನಾಲೆಜ್ ಕೇಳ್ತಾನ. ಏನಾರು ತಪ್ಪು ಹೇಳಿದಂದ್ರೆ ನಾ ಹೆಂಗೆ ಹೇಳ್ತಾನೆ ಹಂಗೆ ಹೇಳ್ಬೇಕು ಇಷ್ಟೇ. ಹಾ, ಒಂದನೇ ಪ್ರಶ್ನೆ.
ಹಾ, ನಮ್ಮ ಅಣ್ಣ ಅದಾನ, ಅಣ್ಣನ್ ಕೇಳನಿ. ಹಾ,
ಅಣ್ಣ ಚಸ್ಮಾ ತೆಗೆದು ಮಾತಾಡೋಣ. ಹಾಯ್. ಹಾ ಹಾ, ಈಗ ನಾಯಿ ನೋಡಿದಿ?
ನೋಡಿದನು.
ಹಾ,
ಮನ್ಯಾಗಿನ ನಾಯೋ ಹೊರಗಿನ ನಾಯೋ? ಹಾ
ಅದು ಎಲ್ಲಿದಾರ ಇರುವತ್ತ ನಾಯಿ ನಾಯಿ. ಹಾ
ಹಾ ಹೌದ್. ಏ ಮಾಮ ಬರಬ್ಬರ್ನಿಂದ. ಹಾ, ಓನ್ಯಾಗಿನ ನಾಯಿ.
ಹಾ, ನಾಯಿ ನೋಡಿದಿ.
ಹಾ.
ಒಂದು ನಾಯಿಗೆ ಎಷ್ಟು ತಲಿ? ಒಂದು ನಾಯಿಗೆ ಎಷ್ಟು ತಲಿ?
ಒಂದ,
ಎರಡು ನಾಯಿಗೆ ಎಷ್ಟು ತಲಿ?
ಎರಡ,
ಮೂರು ನಾಯಿಗೆ ಎಷ್ಟು ತಲಿ?
ಮೂರ,
ನಾಲ್ಕು ನಾಯಿಗೆ ಎಷ್ಟು ತಲಿ? ನಾಲ್ಕು ನಾಯಿಗೆ ಎಷ್ಟು ತಲಿ?
ಹಾ,
ನಾಲ್ಕು ನಾಯಿಗೆ ಎಷ್ಟು ತಲಿ?
ನಾಲ್ಕು,
ಹಾ, ಐದು ನಾಯಿಗೆ ಎಷ್ಟು ತಲಿ?
ಐದು,
ಬರೋಬ್ಬರಿ ನಾನು ಚಪ್ಪಾಳೆ ಹೊಡೀರಿ. ಒಂದನೇ ಪ್ರಶ್ನೆ ಉತ್ತರ. ಕಿಮ್ಮತ್ ಉಳಿಸ್ಯಾನವ. ಒಂದನೇ ಪ್ರಶ್ನೆ ಉತ್ತರ. ಇನ್ನು ಎರಡನೇ ಪ್ರಶ್ನೆ. ಕುದುರೆ ನೋಡಿದಿ? ಕುದುರೆ. ಹಾ, ಒಂದು ಕುದುರೆಗೆ ಎಷ್ಟು ತಲಿ?
ಒಂದ,
ಎರಡು ಕುದುರೆಗೆ ಎಷ್ಟು ತಲಿ?
ಯಾರ
ಎರಡ,
ನೀ ಹೇಳ್ಬೇಡ ಗುಡ್ಡೆ, ನಿನ್ನ ಮಣಿದೇವ್ರ ರಾಣಿಗೈತೆ ನೋಡು. ನೀ ಏನಾರ ಹೇಳಿದ್ರೆ ಅವ ಹೇಳ್ಬೇಕು. ಹಾ, ಮೂರು ಕುದುರೆಗೆ ಎಷ್ಟು ತಲಿ?
ಮೂರ, ನಾಲ್ಕ, ಐದು.
ನಾಲ್ಕು ಕುದುರೆಗೆ ಎಷ್ಟು ತಲಿ? ಐದು ಕುದುರೆಗೆ ಎಷ್ಟು ತಲಿ? ಬರೋಬ್ಬರಿ ಹೆಂಗೆ ಚಪ್ಪಾಳೆ ಹೊಡೀರಿ. ಎರಡನೇ ಪ್ರಶ್ನೆ ಉತ್ತರ. ಹಾ, ಮೂರನೇ ಪ್ರಶ್ನೆ. ನಾ ಹೆಂಗೆ ಸ್ಪೀಡ್ ಹೇಳ್ತಲ್ಲ ಹಂಗೆ ಸ್ಪೀಡ್ ಹೇಳ್ಬೇಕು ನೀನು. ಆನಿ ನೋಡಿದೆ? ಆನಿ.
ನೋಡಿದನ.
ಹಾ, ಒಂದು ಆನಿಗೆ ಎಡ್ತಿಲಿ, ಎರಡು ಆನಿಗೆ ಎಡ್ತಿಲಿ, ಮೂರು ಆನಿಗೆ ಎಡ್ತಿಲಿ, ನಾಲ್ಕು ಆನಿಗೆ ಎಡ್ತಿಲಿ.
ಒಂದ, ಎರಡ, ಮೂರ, ಐದ,
ಏಯ್, ನಾಲ್ಕು ಆನಿಗೆ ಎಡ್ತಿಲಿ, ಐದು ಆನಿಗೆ ಎಡ್ತಿಲಿ.
ನಾಲ್ಕ, ಐದ.
ಬರೋಬ್ಬರಿ ನಾನು ಚಪ್ಪಾಳೆ ಹೊಡೀರಿ. ಹಾ, ಒಂದನೇ ಮಾಸ್ತರ್ಗೆ ಎಡ್ತಿಲಿ, ಒಂದನೇ ಮಾಸ್ತರ್ಗೆ ಎಡ್ತಿಲಿ.
ಒಂದ್ ತಲಿ, ಎರಡ್ ತಲಿ, ಮೂರ್ ತಲಿ,
ಹಾ, ಎರಡನೇ ಮಾಸ್ತರ್ಗೆ ಎಡ್ತಿಲಿ, ಮೂರನೇ ಮಾಸ್ತರ್ಗೆ ಎಡ್ತಿಲಿ, ನಾಲ್ಕನೇ ಮಾಸ್ತರ್ಗೆ ಎಡ್ತಿಲಿ, ನಾಲ್ಕನೇ ಮಾಸ್ತರ್ಗೆ ಎಡ್ತಿಲಿ, ಹಾ, ಐದನೇ ಮಾಸ್ತರ್ಗೆ ಎಡ್ತಿಲಿ.
ನಾಲ್ಕು, ಐದು.
ಬರೋಬ್ಬರಿ ನಾನು ಸುಧಾನ ನೋಡಿ ಹಾಯ್ ಅಂದ ನಾವು. ಅದಕ್ಕ ಒಂದು ತಲಿ ಸುದ್ದಿ ಆಗಿಲ್ಲ.
ಯಪ್ಪ, ನಿನಗೆ ಸರ್ ಅದಾರೋ ಟೀಚರ್ ಅದಾರೋ?
ಯಾರದಾರ? ಬಾರೋ, ನಾಚ್ ಬೇಡ ಬಾ.
ಏ ಮೊದಲು ಅದನ್ನ ಕೇಳ್ಬೇಕು.
ಹೆಣ್ಣು ಕೊಡತಿಲ್ಲ ನಾವೇನ್ ನಿನಗ?
ನಿನಗೆ ಸರ್ ಅದಾರೋ ಟೀಚರ್ ಅದಾರೋ?
ಇಬ್ರು ಅದಾರ.
ಬರಬ್ಬರ.
ಏ, ಇಬ್ಬರು ಅದಾರ.
ಹಾ,
ಅದ್ರಾಗ ಟೀಚರ್ ಚಲೋ ಅದಾರೇನ?
ಹುಳ ಹತ್ತಿದಾವ ಅವ್ರಿಗೆ.
ಒಳ್ಳೆ ಇರ್ಲಿ.
ಹ್ಮ್
ಅವ ನಾಲ್ಕನೇ ಪ್ರಶ್ನೆ ಉತ್ತರ ತಪ್ಪು ಹೇಳ್ಯಾನ್ರಿ. ನಾ ಹೆಂಗೆ ಹೇಳ್ತಾನೆ ಹಂಗೆ ಹೇಳ್ಬೇಕು. ಈಗ ನಿಮ್ಮ ಮನ್ಯಾಗಿನವ್ರು ಯಾರು ಬಂದಾರ ಇಲ್ಲಿ?
ಎಲ್ಲಾರು ಬಂದಾರ.
ನಿಮ್ಮ ಮನ್ಯಾಗಿನವ್ರನ್ನ ಕೇಳಿದ, ಅವ್ನ ಮನ್ಯಾಗಿನವ್ರನ್ನ ಕೇಳಿದ್ನು, ಅವ್ನ ಕೈಯಾಗ ಸರಳ ಮೈಕ ಕೊಡು.
ಎಲ್ಲಾರು ಬಂದಾರ.
ಎಲ್ಲರೂ ಬಂದಾರು. ಹಾಂ, ಅದ್ರಾಗ ನಿಮ್ಮ ಮಮ್ಮಿ, ನಿಮ್ಮ ಪಪ್ಪ, ಅಜ್ಜ ಯಾರು?
ಅವ್ರು ಬಂದಿಲ್ಲ.
ನಿಮ್ಮ ಅವನು ಬಂದಿಲ್ಲ, ನಿಮ್ಮ ಪಪ್ಪನೂ ಬಂದಿಲ್ಲ, ಅಜ್ಜನೂ ಬಂದಿಲ್ಲ.
ಉಳ್ಕಿದಾರೆ ಎಲ್ಲಾರು ಬಂದಾರ.
ಸುಧಾ ಬಂದಿದ್ದು ಕೇಳಿಲ್ಲ, ನೀನ್ ಮನ್ಯಾಗಿನವ್ರನ್ನ ಕೇಳಿದೇನ? ಯಾರು ಯಾರು ಬಂದಾರ?
ಬಂದಾರ. ನಮ್ಮವ್ವ ಬಂದಾರ.
ಅವ್ವ ಬಂದರು. ಹಾಂ, ಈಗ ನಾ ಹೆಂಗೆ ಹೇಳ್ತೇನೆ ಹಂಗೆ ಹೇಳ್ಬೇಕು ನೀ. ಎಲ್ಲಿದಾರ ಅವ್ವ?
ಅಲ್ಲಾರ.
ಅವ್ವ ಯಾರು ಕೈ ಮಾಡ್ರಿ ಮ್ಯಾಲ. ಅವ್ವ ಯಾರು?
ಯಾವ ಚಿಗವ? ಹಾ, ನಮ್ಮ ಅವ್ವ ಇಲ್ಲಿ ಕೂತಾಳದ.
ಹಾಂ ಹಾಂ ಸುಧಾ ನಿಮ್ಮ ನಿಮ್ಮ
ಹಾ, ನಡಕ್ ಕೂತಾರ ಅವ್ರ. ಹಾ, ಆಯ್ತು. ನಿಮ್ಮ ಓಯ್, ನಿಮ್ಮ ಅತ್ತಿ ಅದಾರ ನೋಡವ ಇಲ್ಲಿ.
ಅಲ್ಲಿದಾರ?
ಹಾ ನೋಡ. ಆ ಬಾಯ್, ನೀನು ಒಮ್ಮೆ ಹಾಯ್ ಮಾಡಬಾ. ಏ ಒಂದ್ಸಲ, ಒಂದೇ ಸಲ, ಏ ಒಂದೇ ಸಲ, ಒಂದೇ ಸಲ, ಏ ಒಂದೇ ಸಲ.
ಒಳ್ಳೆ ನಾಚಾತಾಳ ಆಕಿ ಸುಧಾ. ಇರುವಾತ ಈಗ ಅವ್ವ ಬಂದಾರ, ಅಲ್ಲಿ ಅವನ ಕಡೆ ನೋಡು, ನನ್ನ ಕಡೆ ಬೇಡ. ನಾ ಹೆಂಗೆ ಹೇಳ್ತೇನೆ ಹಂಗೆ ಹೇಳ್ಬೇಕು ನೀ. ಅವ್ವ ಅವ್ವ ನಾನ ಇಲ್ಲಿ ಸ್ಟೇಜ್ ಮೇಲೆ ಬನ್ನಿ.
ಅವ್ವ ನಾನ
ಏ ಕಿಸೆದಾಗಿನ ಕೈ ತೆಗಿ ಮೊದ್ಲು.
ಹಾಂ, ಅವ್ವ ಅವ್ವ ನಾನ ಸ್ಟೇಜ್ ಮೇಲೆ ಬನ್ನಿ, ನನಗೆ ಸಾವಧಾನ ವಿಶ್ರಾಮ ಮಾಡಿಸ್ರು.
ಅವ್ವ ನಾನ ಸ್ಟೇಜ್ ಮೇಲೆ ಬನ್ನಿ, ನನಗ ಸಾವಧಾನ ಕ್ಷಮಿಸ್ರು.
ಹಂಗ ಸುಧಾಗ ಹಾಯ್ ಅಂತ ನಾಲ್ಕು ಹಚ್ಚಿರು.
ಹಂಗ ಸುಧಾಗ
ಅನ್ನಕ್ಕೆ ಹಚ್ಚಿದೇವಿಲ್ಲ ನಾವು, ಹಾಯ್ ಅಂತ ಅನ್ನಕ್ಕೆ ಹಚ್ಚಿದೇವಿಲ್ಲ.
ಏ ಏ ಇದೇ ಈಗ ಹೆಂಗೈತಿ? ಹಾಯ್.
ಹಂಗ ಹಾಯ್ ಅಂತ ನಾ ಹೆಂಗೆ ಹೇಳತ್ತ ನಂಗೆ ಹಾಯ್ ಅಂತ ಅನ್ನಕ್ಕೆ ಹಚ್ಚಿದೇನಿಲ್ಲ. ಹಾಂ, ಹಾಯ್ ಅಂತ ಅನ್ನಕ್ಕೆ ಹಚ್ಚಿರು.
ಆಯ್ ಅಂತ ಅನ್ನಕಚ್ರು.
ಹಂಗ ನಾಲ್ಕು ಪ್ರಶ್ನೆಗೆ
ಹಂಗ ನಾಲ್ಕು ಪ್ರಶ್ನೆಗೆ
ಉತ್ತರ ಕೇಳ್ರು.
ಉತ್ತರ ಕೇಳ್ರು.
ನಾ ಮೂರು ಪ್ರಶ್ನೆ ಉತ್ತರ ಚಲೋ ಹೇಳಿ,
ನಾ ಮೂರು ಪ್ರಶ್ನೆ ಉತ್ತರ ಚಲೋ ಏನಿ,
ನಾಲ್ಕನೇ ಪ್ರಶ್ನೆದ ಉತ್ತರ ತಪ್ಪು ಹೇಳಿ.
ನಾಲ್ಕನೇ ಉತ್ತರ ಪಕ್ದೇನಿ
ನಾಲ್ಕನೇ ಉತ್ತರ ಹಾಂ ನಾಲ್ಕನೇ ಉತ್ತರ ತಪ್ಪೇನಿ.
ಬರೇನಿ ತಪ್ಪೇನಿ. ಹಾಂ, ಹಂಗ ಇಲ್ಲಿ ಬರಾನ ನನಗೆ
ಹಂಗ ಇಲ್ಲಿ ಬರಾಣ ನನಗೆ ಸುಧಾನ್ ನೋಡಕ್ಕೆ ಹಚ್ಚಿರು. ಏ ಹೇಳ, ನಾ ಹೆಂಗೆ ಹೇಳ್ತಾನ ಹಂಗೆ ಹೇಳ್ಬೇಕ.
ಸುಧಾ ನೋಡಕಚ್ಚರು.
ಈಗ ನನಗೆ ಸುಧಾನ್ ಜೋಡಿ ಮದುವೆ ಮಾಡು.
ಈಗ ನನಗೆ
ಅಂಟಿ ಅಕ್ಕ ಹೇಳುದಿಲ್ಲ?
ಏ ಒಂದೇ ಸಲ ಅನ್ನ ಬಿಟ್ಟು ಬಿಡ್ತು, ಇಲ್ಲ ಅಂದ್ರೆ ಅಲ್ಲೇ ಕುಂದಿದ್ ನೋಡಿ. ಏ ಏ ಇಬ್ರು ಕುಂಡ್
ಏ ಬ್ಯಾಡ ಬ್ಯಾಡ ಬೇಡ, ಅವ ಅವ ಅನ್ನೋದು ಬೇಡ ಗಪ್ಪ. ಹಾಂ, ಏನಾರ ಇರುವತ್ ಬಿಡು. ಹೊಲ ಐತಿ ಎಷ್ಟು ಎಕರೆ?
ಐತೆ
ಎಟ್ಟೈತೆ?
ಆತ.
ಹತ್ತ. ನಿಂಗ ಐದ, ನಂಗ ಐದ.
ಏ ಹಂಗಲ್ಲ ಗಪ್ಪ, ಅವನ ಕೈಯಾಗ ಮೈಕ್ ಕೊಡು ಪೂರಾ.
ಹಾ,
ಅವ ಮಾತಾಡ್ಲಿ ಒಂದು ಎರಡು ನಿಮಿಷ, ಒಂದು ಎರಡು ನಿಮಿಷ ಮೈಕ್ದಾಗ ಮಾತಾಡ. ಏ ಇಲ್ಲ ಇಲ್ಲ, ಮೈಕ್ ಹಿಡಿ, ಬರೇ ಹಿಡಿ. ಹಾಂ, ಅವ್ ಅವ್ನು ಬರೀ ಮೈಕ್ ಹಿಡೀನಿ. ಹಾಂ, ಹೊಲ ಐತಿ ಎಷ್ಟು ಎಕರೆ ಐತಿ?
ಐತಿ. ಹತ್ತಿಗಿರಿ.
ಹತ್ತು ಎಕರೆ ಐತಿ.
ಹಾಂ.
ನಿಂಗ ಐದ, ಆಕಿಗೆ ಐದ.
ಅದ್ರಾಗ ಮೂರು ಮಂದು.
ಮೂರು ಮಂದಿ ಅದಾರ. ಹಾ, ನಿಲ್ಲ, ಮೂರು ಮಂದಿ. ಮೂರು ಮಂದಿಗೆ ಮೂರು ಮೂರು ಎಕರೆ ಹೋದ್ರ ಒಂಬತ್ತು ಎಕರೆ ಹೋತು, ಒಂದ್ ಎಕರೆ ಉಳಿತೈತೆ. ಅದು ಒಂದ್ ಎಕರೆ ಸುಧಾಗ ಹಚ್ಚುನ್ಲ, ನಡಿತೈತೆ. ಹಚ್ಚುನು ಪಲ್ಯ ಇರ್ವಾತ್ ಬ್ಯಾಡ ಬಿಡು. ಏನಾರ ಆಗತ್ತು ಮದಿವಿ ಅನ್ನೋಗುಡಕ ಅವ ಒಂದು ಸ್ವಲ್ಪ ನಾಚಿದ, ನಾಚಿರ ನಾಚುವಾರ. ನಾಳೆ ದೊಡ್ಡವ ಆದ್ಮತ್ತೆ ಏನಾಗವ? ಏನಾಗವ?
ಮದುವೆ ಆಗ.
ಮದುವೆ ಆಗವ. ಹಾ, ಮದುವೆ ಆಗಿ ಮುಂದೆ ಏನು ಮಾಡವ? ಏನ್ ಮಾಡವ? ಏನ್ ಬೇಡ, ಹಾ ಇರ್ವಾತ್ ಬಿಡು. ಶಿವ, ಆ, ನಮ್ಮ ಮಂಜು ಸಲುವಾಗಿ ಜೋರಾದ ಚಪ್ಪಾಳೆ ಬರ್ರಿ.
ನಾವು ಏನೇ ಮಾಡಿದ್ರು ಕೇವಲ ನಿಮ್ಮ ಹಾಸ್ಯಕ್ಕೋಸ್ಕರ. ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ರೆ ಒಂದು ಜೋರಾದ ಚಪ್ಪಾಳೆ.
ಇಲ್ಲ, ಇನ್ನ ನಮ್ಮ ಸಂಗೀತ ಬಳಗದವರು, ಅದೇ ರೀತಿ ನಮ್ಮ ರೇವಣ್ಣನವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಸ್ವಾಗತ ಸುಸ್ವಾಗತ.